ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸ ಅಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 17ನೇ ತಾರೀಕು ಏಪ್ರಿಲ್ 2019 ಬುಧವಾರ, ಶ್ರೀ ವಿಕಾರಿ ಸಂವತ್ಸರೆ, ಉತ್ತರಾಯಣೆ, ವಸಂತ ಋತು, ಚೈತ್ರಮಾಸೆ, ಶುಕ್ಲ ಪಕ್ಷದ ತ್ರಯೋದಶಿ, ಉತ್ತರಾಫಾಲ್ಗುಣಿ ನಕ್ಷತ್ರ, ಧ್ರುವಯೋಗ, ಕೌಲವ ಕರಣ ಇವತ್ತಿನ ಪಂಚಾಂಗ ಫಲ. ಚಂದ್ರ ಸೂರ್ಯ ನಕ್ಷತ್ರದಲ್ಲಿದ್ದು ಸೂರ್ಯ ಕೇತು ನಕ್ಷತ್ರದಲ್ಲಿದ್ದಾನೆ. ಒಂದು ರೀತಿ ತಲ್ಲಣ. ಅದರಲ್ಲೂ ಇವತ್ತು ಮಹಾವೀರ ಜಯಂತಿ, ಅನಂಗ ತ್ರಯೋದಶಿ, ವಿಶೇಷವಾಗಿ ಪ್ರದೋಷ ಬೇರೆ. ಎಲ್ಲರೂ ನಾಳೆ ಎಲೆಕ್ಷನ್, ಗೆಟ್ ರೆಡಿ. ಎಲ್ಲರ ಮನೆಯಲ್ಲೊಬ್ಬ ಹೀರೋ ಇದ್ದಾನೆ, ನಮ್ಮೊಳಗೊಬ್ಬ ಹೀರೋನೂ ಇದ್ದಾನೆ. We should decide, ನಾನು ಹೀರೋನಾ ನೀನು ಹೀರೋನಾ? ನೆನಪಿಟ್ಕೊಳ್ಳಿ, ಈ ಬಾರಿ ವಿಕಾರಿ ಸಂವತ್ಸರ, ಪ್ರಜೆಗಳೇ ಪ್ರಭುಗಳು ಅನ್ನುವ ಕಾಲ ಬಂದಿದೆ. ಯಾಕೆ ಹೇಳಿ? ವಿಕಾರಿ ಸಂವತ್ಸರದ ಒಡೆಯ ಶನಿ. ಅಂದರೆ ಶನಿ ಅಂದ್ರೆ ತುಂಬ ಕೆಳಗಡೆ ನೋಡೋದು, ಕೆಲಸದವರು. ಶನಿ ಇರೋದೇ ಕೆಲಸದವ್ರ ಹತ್ರ, ತುಂಬ ನಿಯತ್ತಿನ ಕೆಲಸದವರು, ಹಾನೆಸ್ಟಿ ಕೆಲಸದವರು, ಸಪೋರ್ಟಿವ್ ಕೆಲಸದವರು, ಕಾರ್ಮಿಕರೇ ನಮಗೆ ಕಲ್ಯಾಣ. ನಿಜ ಇಟ್ಕೊಳ್ಳಿ, ಇಷ್ಟು ದಿನ ಕಾರ್ಮಿಕರನ್ನು ತುಳಿದು ಅವರಿಂದೆಲ್ಲ ಮಾಡಿಸ್ಕೋತಿದ್ರು. ರಾಜ ಸೂರ್ಯ ಅಂತೀವಿ, ನಾನು ಹೇಳಿದ್ದೆ ನೀನು ಕೇಳೋಕ್ಕಿರೋದು. ಅವನಿಗೆ ನೋಡಿ ದೊರೆ ಅನ್ನೋವನಿಗೆ ಏನಾದರೂ ಮರ್ಯಾದೆ ಇದೆಯಾ? ಮೊದಲೆಲ್ಲ ನೋಡಿ ಆ ಕೆಂಪು ಗೂಟದ ಕಾರ್ ಹಾಕ್ಕೊಂಡು ಬಂದರೆ ಯಾರೂ ತಡೆಯೋ ಆಗಿರಲಿಲ್ಲ. ಫ್ರೀ ಟ್ರಾಫಿಕ್ ಝೋನ್, ಅವನವನು ಬರ್ತಿದ್ದ ಅಂದರೆ ಟ್ರಾಫಿಕ್ ಆ್ಯಂಬುಲೆನ್ಸ್ ಯಾರು ಸಾಯ್ತಿದ್ದಾರೆ ಅಂದರೂ ಕೂಡ ಯೋಚನೆ ಮಾಡ್ತಿರ್ಲಿಲ್ಲ. ಇವತ್ತು ಪ್ರಜೆ ಒಬ್ಬ ಆ ಥರ ಮಾಡಿದ್ರು ಕ್ರಾಸ್ ಫೋಟೋ ತೆಗೆದಾಕ್ತಾನೆ. ನನ್ನನ್ನು ಟಚ್ ಮಾಡ್ತೀಯಾ, ನನ್ನ ಮನೇನ ಸರ್ಚ್ ಮಾಡ್ತೀಯಾ, ಎಷ್ಟೋ ಧೈರ್ಯ. ಈ ಥರದ್ದು ಬೆದರಿಸಿದವರುಂಟು ತುಂಬ ಜನ ಇತ್ತು ಆ ಕಾಲದಲ್ಲಿ. ನಾನು ಅನ್ನೋ ಒಂದು ಹಮ್ಮು ಇವತ್ತಿಲ್ಲ ಮಕ್ಕಳೇ. ಒಬ್ಬೊಬ್ಬ ರಾಜ ಗಡಗಡ. ನೀವು ನೋಡಿ ಈ ಎಲೆಕ್ಷನ್ ಭರಾಟೆಯಲ್ಲಿ ಗಮನಿಸಿ ನೋಡಿ, ಅವನವನು ಏನಾದರೂ ಸುಳ್ಳು ಆಶ್ವಾಸನೆ ಕೊಟ್ಟಂದ್ರೆ ನಿಲ್ಲಿಸಿ ಮಾತಾಡ್ತಾನೆ. ಏ ಕೆರೆ ಕಟ್ಸಿದ್ದೀನಿ ಅಂದೀಯ, ಎಲ್ಲಿ? ಅವನು ತೆಗಿತಿದ್ದಾನೆ. RTI ಅನ್ನೋದು ಈ ವರ್ಷ ಬಹುದೊಡ್ಡ ಬ್ರಹ್ಮಾಸ್ತ್ರ ಆಗುತ್ತೆ. ಕೆರೆ ಕಟ್ಸಿದ್ದೀನಿ, ಏನು ರಸ್ತೆ ಹಾಕ್ಸಿದೀಯಾ, ತೆಗಿಯ ಬಿಲ್ ತೆಗಿ, ಏನೇನು ಮಾಡಿಸಿದ್ಯಾ ತೋರಿಸು, ಯಾವಾಗ ಮಾಡಿಸಿದ್ಯಾ, ಎಷ್ಟು ರಿಲೀಸ್ ಆಗಿದೆ, ಯಾವ ಕರೆ. ಲೋಕೋಪಯೋಗಿ ಇಲಾಖೆ ಶನಿ ಕುಜ ಷಷ್ಠಾಷ್ಟಕ ನೆನಪಿಟ್ಕೊಳ್ಳಿ. ರಸ್ತೆ, ರಕ್ಷಣಾ ಇಲಾಖೆ, ಇವುಗಳ ಹಗರಣಗಳು, ದೊಡ್ಡ ದೊಡ್ಡ ಹಗರಣಗಳು ಎಲೆಕ್ಷನ್ ಆದ್ಮೇಲೆ ಬರುತ್ತೆ ಹೊರಗಡೆ.
ಪ್ರಜೆಗಳೇ ತೆಗಿತಾರೆ, ಕೋರ್ಟ್ಗೆ ಹೋಗ್ತಾರೆ, ಇವನು ಸುಳ್ಳು ಹೇಳ್ಬಿಟ್ಟು ಬಿಲ್ ಪಾಸ್ ಮಾಡಿಕೊಂಡು ದುಡ್ಡು ತಿಂದ್ಬಿಟ್ಟಿದ್ದಾನೆ, ಕೆರೆ ಅಭಿವೃದ್ಧಿ ಮಾಡಿದ್ದೀನಿ, ನೀರು ಅಭಿವೃದ್ಧಿ ಮಾಡಿದ್ದೀನಿ, ಅಣೆಕಟ್ಟು ಹಾಕ್ಸಿದ್ದೀನಿ, ಇಷ್ಟು ರೋಡ್ಗಳು ಹಾಕ್ಸಿದ್ದೀನಿ, ಇಷ್ಟು ಬೀದಿ ದೀಪ ಹಾಕ್ಸಿದ್ದೀನಿ, ಇಷ್ಟು ಬೋರ್ವೆಲ್ ಹಾಕ್ಸಿದ್ದೀನಿ, ಇಷ್ಟು ಹಾಸ್ಪಿಟ್ಲ್ ಕಟ್ಸಿದ್ದೀನಿ, ಇಷ್ಟು ಸಮುದಾಯ ಭವನ ಕಟ್ಸಿದ್ದೀನಿ, ಇಷ್ಟು ಗೌರ್ಮೆಂಟ್ ಸ್ಕೂಲ್ಗಳು ಮಾಡಿಸಿದ್ದೀನಿ, ಈ ಥರದ್ದು ಏನೇನು ಹೇಳಿ ಸುಳ್ಳು ಲೆಕ್ಕಪತ್ರಗಳು ಎಲ್ಲ ಹೊರಗಡೆ ಬರುತ್ತೆ ಗುರುಗಳೇ. ನೋಡಿಬೇಕಾದ್ರೆ ಪ್ರಜೆಗಳು ಕೇಳಲಿಕ್ಕೆ ನಿಂತ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅಂಥದ್ದೊಂದು ಅವಕಾಶ ಬ್ರಹ್ಮಾಸ್ತ್ರ 5 ವರ್ಷಕ್ಕೊಮ್ಮೆ ನಮಗೆ ಕೊಟ್ಟಿದ್ದಾರೆ. ಅವನವನ ಚರಿತ್ರೆನ ನಾವು ಬರಿಬೋದು. ಇಷ್ಟು ದಿನ ನಮ್ಮನ್ನು ನಡು ರೋಡಲ್ಲಿ ನಿಲ್ಲಿಸಿದ್ದ, ಕ್ಯೂನಲ್ಲಿ ನಿಲ್ಲಿಸಿಟ್ಟಿದ್ದ, ಆ ಬಸ್ ಸ್ಟ್ಯಾಂಡ್ಗಳಿಲ್ಲ, ರೈಲ್ವೆ ಸ್ಟೇಷನ್ ಇಲ್ಲ, ಅದಕ್ಕೊಂದು ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದೊಂದು ರೋಡು, ಗುಂಡಿ, ಚರಂಡಿ, ಲೈಬ್ರರಿ ಒಂದೂ ಇಲ್ಲ. ಎಲ್ಲದಕ್ಕೂ ಕೇಳಿ ಕೇಳಿ ಸೈನ್ ಹಾಕೋ ಟೈಮ್ ಬಂದಿದೆ ಮಕ್ಕಳ. ಸೊ ಗೆಟ್ ರೆಡಿ, ತ್ರಯೋದಶಿ ಇವತ್ತು. ಸೊ ಪ್ಲೀಸ್ ಎಲ್ಲರೂ ಶಿವನಿಗೊಂದು ನಮಸ್ತೆ ಹಾಕ್ಬಿಟ್ಟು ನಿಮ್ಮ ಗ್ರೂಪ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಿದ್ದೇನೆ, ನಿಮ್ಮ ಫ್ರೆಂಡ್ ಸರ್ಕಲ್ ಗ್ರೂಪ್ ಎಲ್ಲರೂ ವೋಟ್ ಹಾಕಬೇಕು, ಹೋಗಬೇಕು, ಯಾರನ್ನೂ ಬಿಡಬೇಡಿ. We should decide. ನಾವು ಸುಮ್ಮನೆ ರಸ್ತೆ ಬದಿಲಿ ನಿಂತ್ಕೊಂಡು ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ವೋಟ್ ಹಾಕಿದವ್ರು ನಾವು ಸರಿ ಇಲ್ಲ, ನಾವು ವೋಟೇ ಹಾಕಲಿಲ್ಲ. It never cross 50%. We should make sure ಈ ಸಲ 100%. ನನ್ನ ಫ್ರೆಂಡ್ ಸರ್ಕಲಲ್ಲಿ 10 ಜನ ಇದ್ದಾರೆ, 10 ಜನ ನಾನು ಕರ್ಕೊಂಡು ಹೋಗಿದ್ದೇನೆ, ವ್ಯಾನಲ್ಲೋ ಕಾರಲ್ಲೋ. ನಾನು ನನ್ನ ತಂದೆಗೂ ಹೇಳ್ಬಿಟ್ಟಿದ್ದೇನೆ, ನನ್ನ ತಂದೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ಬೇಕೋ ಅಂದರು. ಇಲ್ಲ ಅಪ್ಪಾಜಿ, ಮಹದೇಶ್ವರನ್ಗೆ ಯಾವಾಗಾದರೂ ಹೋಗ್ಬೋದು, ಮಹದೇಶ್ವರ ಅಲ್ಲೇ ಇರ್ತಾನೆ, ಏನೂ ಆಗೋಲ್ಲ. ನನ್ನ ಮನೆಯಲ್ಲಿ ನನ್ನ ಅಜ್ಜಿ ತಿರುಪತಿಗೆ ಹೋಗ್ಬೇಕೋ, ಇಲ್ಲ ಅಜ್ಜಿ, ಎಲ್ಲ ನನ್ನ ಗಾಡಿ ಇದೆ, ಹತ್ತಿ ಎಲ್ಲರೂ ಓಟ್ ಹಾಕಿ, ಅಲ್ಲೇ ತಿರುಪತಿ ಇದ್ದಾನೆ, ಅಲ್ಲೇ ಮಹದೇಶ್ವರ ಇದ್ದಾನೆ. ನಾವು ನಿರ್ಧಾರ ಮಾಡೋ ಸಮಯ ಬಂದಿದೆ. So make sure get ready for our votes. ಯಾರೋ ಬಂದು ದುಡ್ಡಿನ ಹೆಸರಿನಲ್ಲಿ, ಅಧಿಕಾರದ ಅಮಲಿನ ಹೆಸರಿನಲ್ಲಿ, ನೀವು ನಂಬಲ್ಲ, ಮೊನ್ನೆ ಕೇಂದ್ರ ಸರ್ಕಾರ ಎಲೆಕ್ಷನ್ ನಡೆಯೋಕೆ ಮೊದಲು ಪ್ರತಿಯೊಬ್ಬ ಕೃಷಿಕನಿಗೂ 6,000 ರೂಪಾಯಿ ವರ್ಷಕ್ಕೆ ಕೊಡ್ತೀನಿ ಅಂದರೆ ಇನ್ನೊಬ್ಬ ಡಿಕ್ಲೇರ್ ಮಾಡಿದ್ದಾನೆ, ನಾನು 15,000 ಹಾಕ್ತೀನಿ ಅಂತ. ನೀವು ನಂಬ್ತೀರಾ? ಅವನಿಗೆ ಆಪೋಸಿಟ್ ಇರೋನು ಪುಣ್ಯಾತ್ಮ ಹಾಕಿದ್ದಾನೆ, 25,000 ಹಾಕ್ತೀನಿ ವರ್ಷಕ್ಕೆ ಅಂತ. ಏನು ತಮಾಷೆ ಮಾತಾ? ಯಾರ ದುಡ್ಡು? ಇವ್ರ ದುಡ್ಡು ಇವ್ರ ಜೇಬಿಂದ ತರ್ತಾರೆ, ನಮಗೆ ಟ್ಯಾಕ್ಸ್ ಹಾಕಿ ಇನ್ನೊಂದು ರೂಪದಲ್ಲಿ ಇನ್ನೊಂದು ರೂಪದಲ್ಲಿ ಕಿತ್ಕೊಬಿಟ್ಟು ನಮಗೆ ದುಡ್ಡು ಕೊಡೋದಂತೆ. ಇನ್ನೊಬ್ಬ ಪೆನ್ಷನ್ ಕೊಡ್ತಿದ್ದ 500 ರೂಪಾಯಿ, ಇನ್ನೊಬ್ಬ 1,000 ಅಂದ. ನಮ್ಮ ಅಣ್ಣ 2,000 ರೂಪಾಯಿ. ನೀವು ಆ್ಯಡ್ ನೋಡಬೇಕು, ತಲೆಗೆಟ್ಟೋಗುತ್ತೆ. 3,000 ರೂಪಾಯಿ ಕೊಡ್ತಿದ್ದಾನೆ. ಇವನು ಯಾರೋ ಬಂದಿದ್ದಾನೆ, 6,000 ರೂಪಾಯಿ ಪೆನ್ಷನ್ ಕೊಡ್ತೀನಿ ಅಂತಾನೆ. ನಿಜವಾಗ್ಲೂ ಕೊಡಲ್ಲ ಮಕ್ಕಳು. 1 ವರ್ಷ 2 ವರ್ಷ ಬ್ಯಾಂಕ್ರಪ್ಟಸಿ ಮಾಡಿ ದಿವಾಳಿ ಮಾಡಿ ಓಡೋಗ್ತಾರೆ. ನೀವು ನೆನ್ಪಿಟ್ಕೊಳ್ಳಿ, ಅಮೇರಿಕದಂಥ ಅಮೇರಿಕ ರಾಷ್ಟ್ರದಲ್ಲೇ ಸರ್ಕಾರದ ಕೆಲಸಗಾರರಿಗೆ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ, ನೆನಪಿಟ್ಟುಕೊಳ್ಳಿ. ಇಲ್ಲೂ ಅದೇ ಸ್ಥಿತಿ ಆಗುತ್ತೆ. Think somebody is bluffing.
ಎಷ್ಟು ಜನ ಪಾಪ ರೈತರಿಗೆ ಸಾಲ ಮನ್ನಾ ಮಾಡ್ಲಿಕ್ಕೆ ಆಗಲಿಲ್ಲ ಗೊತ್ತಾ? ಪಾಪ ಆಶ್ವಾಸನೆ ಕೊಟ್ಬಿಟ್ರು ನಮ್ಮ ಸರ್ಕಾರ, ಇವತ್ತಿದ್ದಂಥ ಸರ್ಕಾರ. ಅದು ಇಲ್ಲ, ಅಲ್ಲಿ ಟ್ರೆಜರಿಲಿ ದುಡ್ಡಿಲ್ಲ, ಕೊಡೋಕ್ಕಾಗ್ತಿಲ್ಲ. ನಮ್ಮ ರೈತ ಇವತ್ತು ಆ ಪ್ರಶ್ನೆ ಕೇಳ್ತಿದ್ದಾನೆ, ಕೃಷಿಕ. ನಮ್ಮ ಕೃಷಿಕರಿಗೆ ಏನು ಗೊತ್ತಾ, ಕೊಡಬೇಕಾಗಿದ್ದು ಸಾಲ ಅಲ್ಲ. ನಿಜವಾಗ್ಲೂ ಹೇಳ್ತಾನೆ, ಭತ್ತದ ಬೆಲೆ ಕ್ವಿಂಟಾಲ್ಗೆ ಮಿನಿಮಮ್ 4,000 ರೂಪಾಯಿ ಇಡಬೇಕಿತ್ತು. Matter over. ತೊಗರಿ ಬೇಳೆ ಮಿನಿಮಮ್ 50 ರೂಪಾಯಿ ಇಟ್ಬಿಡ್ಲಿ ಒಂದು ಕೆಜಿಗೆ, ಮಿನಿಮಮ್ ಪರ್ಚೇಸ್ ಅಂತ ಇಟ್ಬಿಡ್ಲಿ. ಯಾರಾದರೂ ಯೋಚನೆ ಮಾಡಿದಾರ? ಅಷ್ಟಿಟ್ಟು ಬಿಡಲಿ, ಅವನು ಗೌರ್ಮೆಂಟಿಗೆ ಸಾಲ ಕೊಡ್ತಾನೆ, ಅವನು ಗೌರ್ಮೆಂಟಿಗೆ ಸಾಲ ಕೊಡ್ತಾನೆ. ಆ ಒಂದು ಭತ್ತ ಮಿನಿಮಮ್ 4,000 ರೂಪಾಯಿ ಅಷ್ಟಿಡ್ಲಿ. ಇವ್ರಿಗೆ ಇಡ್ಲಿಕ್ಕೆ ಬರೋಲ್ಲ, ನಮ್ಮನ್ನು ಬಡವರಾಗೇ ಇಡ್ಲಿಕ್ಕೆ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಈ ಥರ ಆಶ್ವಾಸನೆ ತೊಗೊಂಡು ಬರ್ತಾರೆ, ನಾನು ಇನ್ನೊಂದು ಕೊಡ್ತೀನಿ ಇನ್ನೊಂದು ಕೊಡ್ತೀನಿ ಅಂತ. ಇಲ್ಲ, ನಾವು ಬೆಳೀತಿರ್ತಕ್ಕಂಥ ಅವತ್ತಿಂದಲೂ ಅಷ್ಟಿದೆ. ಈರುಳ್ಳಿ ಎಷ್ಟಿದೆ ನೋಡಿ, 10 ರೂಪಾಯಿ, ಮಿನಿಮಮ್ 30 ರೂಪಾಯಿ ಇಡು. ಸೆಂಟ್ರಲ್ ಗೌರ್ಮೆಂಟ್ ಸ್ಯಾಲ್ರಿ ಎಷ್ಟು ಅಂತ ಕೇಳಿ ಸ್ಟಾಫ್ಗೆ, ಬ್ಯಾಂಕ್ ಅಧಿಕಾರಿಗಳಿಗೆ ಸ್ಯಾಲ್ರಿ ಎಷ್ಟು ಅಂತ ಕೇಳಿ, ನಮ್ಮ ಮಿನಿಸ್ಟ್ರಿ MLAಗಳ ಸ್ಯಾಲ್ರಿ ಎಷ್ಟು ಅಂತ ಕೇಳಿ, ಸರ್ಕಾರಿ ಗೌರ್ಮೆಂಟ್ ಜಾಬಲ್ಲಿ ಇರ್ತಕ್ಕಂಥ ಗೆಜೆಟೆಡ್ ಆಫೀಸರ್ಗಳ ಸ್ಯಾಲ್ರಿ ಎಷ್ಟು ಅಂತ ಕೇಳಿ. ಅವರಿಗೆ ಯಾವುದೇ ಒಂದು ಸಬ್ಸಿಡಿ ಇಲ್ಲದ ಹಾಗೆ ಕೊಡ್ಲಿಕ್ಕೆ ಹೇಳಿ. ಇವರಿಗೆಲ್ಲ ಸಬ್ಸಿಡಿ ಇದೆ, ನಮಗೆ ಸಬ್ಸಿಡಿ ಇಲ್ಲ. 60 ವರ್ಷ ದಾಟಿರೋರಿಗೆ ಬರೀ 10 ರೂಪಾಯಿ ಬಸ್ ಟಿಕೆಟು ಅಂತಕ್ಕಂಥದ್ದು ಇವ್ರು ಮಾಡಿಸಿದಾರ ಕೇಳಿ, ಇಲ್ಲ, ಮಾಡಿಸೋಲ್ಲ, ಅದು ಬೇಕಿಲ್ಲ ನಮಗೆ. ಇದ್ರ ಮೇಲೆ ಮಿನಿಮಮ್ ಪರ್ಚೇಸ್ ರೇಟ್ ಅಂತ ಹೇಳ್ಬಿಟ್ಟು ಇಟ್ಬಿಟ್ರೆ ನಮ್ಮ ಕೃಷಿಕ ನಮ್ಮನ್ನು ಆಳ್ಬಿಡ್ತಾನೆ, ಬಂಗಾರದ ಬೆಳೆ ಎತ್ತು ಬಿಡ್ತಾನೆ. ಆ ಬೆಲ್ಲ ನೋಡಿ, ಇವತ್ತಿಗೂ ಮಂಡ್ಯದ ಬೆಲ್ಲ ನಾವು 30-40 ರೂಪಾಯಿ. ಅವನೇನು ಮಾಡ್ತಿದ್ದಾನೆ ಗೊತ್ತಾ? ಒಬ್ಬ ಯಾವನೋ ಪಾಖಂಡಿ ಅಲ್ಲ ಪಾಪ, ಬೆಳೆದಿರೋ ಬೆಲ್ಲಕ್ಕೆ ಬೆಲೆ ಸಿಗ್ತಿಲ್ಲ ಅಂತ ಅವ್ನು ಸುಣ್ಣ, ಇನ್ನೊಂದು ಕ್ಯಾಸ್ಟಿಕ್ ಸೋಡಾ ಏನೇನೋ ಮಿಕ್ಸ್ ಮಾಡ್ತಿದ್ದಾನೆ ಮಕ್ಕಳ. ತಪ್ಪು ತಿಳ್ಕೊಬೇಡಿ. ಅವ್ನು ಇನ್ನೇನು ಮಾಡ್ತಾನೆ, ಅವನ ಬೆಳೆ ಕೆಜಿ 50 ರೂಪಾಯಿ, 30 ರೂಪಾಯಿ, 40 ರೂಪಾಯಿ. ಅವನ ಹತ್ರ ತಗೊಳ್ಳೋದು 20 ರೂಪಾಯಿ ದಲ್ಲಾಳಿ. ಇಲ್ಲ, ಅಲ್ಲಿ ಬ್ರೋಕರ್ಸ್ ಅನ್ನೋದೇ ಇರಬಾರ್ದು. ಆ ಥರದ್ದೊಂದು ನೇರವಾಗಿ ಸರ್ಕಾರ ಪರ್ಚೇಸ್ ಮಾಡಿ ನೇರವಾಗಿ ನಿನ್ನ ಅಕೌಂಟಿಗೆ ದುಡ್ಡು ಹಾಕಿದ್ದಾನೆ. We will distribute, public distribute system, Janata Bazaar ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಮಾಡಿದರೆ ಒಂದು ಅದ್ಭುತ. ರಾಗಿ ಇವತ್ತಿಗೂ ನೋಡಿ 15 ರೂಪಾಯಿ 16 ರೂಪಾಯಿ ಇದೆ. ಅದನ್ನ ತೊಗೊಬಂದು ಮಾರ್ಕೆಟಲ್ಲಿ 40 ರೂಪಾಯಿ ಮಾಡ್ತಾನೆ. ಮಧ್ಯವರ್ತಿ ಎಷ್ಟು ತಿಂತಿದ್ದಾನೆ ನೋಡಿ. ನಮ್ಮ ರೈತನಿಗೆ ಸಿಗ್ತಿದ್ಯಾ? ಮಿನಿಮಮ್ ಪರ್ಚೇಸ್ 40 ರೂಪಾಯಿ ಅಂತೇಳಿ ಪ್ರತಿಯೊಬ್ಬ ರಾಗಿ ಬೆಳಿತಾನೆ, ಆರೋಗ್ಯ ಚೆನ್ನಾಗಾಗುತ್ತೆ. ನವಣೆ 40 ರೂಪಾಯಿ, ಸಜ್ಜೆ 40 ರೂಪಾಯಿ, ಜೋಳ 40 ರೂಪಾಯಿ ಕೆಜಿ ಅಂತ ಮಾಡಲಿ, ಆರೋಗ್ಯವೂ ಚೆನ್ನಾಗಿರುತ್ತೆ, ನಮ್ಮ ಕೃಷಿಕ ಬೆಳೀತಾನೆ. ಈರುಳ್ಳಿ ಮಿನಿಮಮ್ 40 ರೂಪಾಯಿ, ಟೊಮ್ಯಾಟೊ 40 ರೂಪಾಯಿ. ಅವ್ನಿಗೆ ಅದನ್ನು ಮಾಡ್ಲಿಕ್ಕೆ ಕೇಳಿ, ನನಗೆ ಮಿನಿಮಮ್ ಪ್ರೈಸಿಂಗ್ ಆ ಒಂದು ಆಪ್ಷನ್ ಕೂಡ ಕೇಳಿ.
ಅವನು ಅದ್ಭುತವಾಗಿರ್ತಾನೆ, ನಾವೆಲ್ಲ ಚೆನ್ನಾಗಿ ಆಗ್ಬಿಡ್ತೀವಿ. ನಾವು ಯಾವ ದೇಶದ ಮುಂದ್ಗಡೆ ಕೈ ಅವನು ಕಲಬೆರಕೆ ಮಾಡಲ್ಲ ಆಗ, ಅವನು ಮಿಲಾವಟ್ ಮಾಡಲ್ಲ ಆಗ, ಕಲ್ಲು ಮಣ್ಣು ತುಂಬಿಸಲ್ಲ ಅವನು, ಏನೋ ಬೆಳಿಬೇಕು ಅಂತ ಕೊಡಲ್ಲ ಅವನು, ಅವನು ಯಾವುದೋ ಕೆಮಿಕಲ್ ಫ್ರೀ ಇರ್ತಕ್ಕಂಥದ್ದು ಬೆಳೀತಾನ ಅವನು, ಬೇಗ ಬೆಳೆದು ಬಿಡಬೇಕು. ನಿಮಗೆ ಗೊತ್ತಿದೆಯಾ, ಚೈನಾದಲ್ಲಿ 1800 ವರ್ಷದ ವಂಶದ ತಳಿ ಇದೆ ಅಕ್ಕಿ. ನಮ್ಮ ದೇಶದಲ್ಲಿ 10 ವರ್ಷದ ಹಿಂದಿನ ಅಕ್ಕಿ ತಳಿ ಇಲ್ಲ, ನೆನಪಿಟ್ಕೊಳ್ಳಿ. We are all burning. ನಾವು ತಿನ್ನೋ ಅಕ್ಕಿ ನಮ್ಮದಲ್ಲ, ಅದು ತಿಂದಿದ್ದನ್ನ ಅರಗಿಸ್ ಹೋಗ್ತಿದೆ. ಅವ್ರ ಹತ್ರ 1800 ವರ್ಷದ ಹಿಂದಿನ ವಂಶವಾಹಿನಿ, that is there, they are protected. ಎಲ್ಲಾದರೂ ಹೊರಗಡೆ ಬರ್ಲಿಕ್ಕೆ ಬಿಟ್ಟಿದಾರ ನೋಡಿ. ಆ ರೀತಿ ಅಕ್ಕಿಯನ್ನು ಅವ್ರು ಇನ್ನೂ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಜೋಳವನ್ನು, ಗೋಧಿಯನ್ನು ನಮ್ಮೂರಲ್ಲಿ ನಾವು ಮಾಡ್ತಿಲ್ಲ. ನಮ್ಮ ಸರ್ಕಾರ ಏನು ಮಾಡ್ತಿದೆ? ನಮ್ಮ ಅಕ್ಕಿ ಏನಾಯಿತು? 60 ವರ್ಷದ 100 ವರ್ಷದ ಹಿಂದ್ಗಡೆ ಈ ಥರದ ಅಕ್ಕಿ ಬೆಳೀತಿದ್ವಿ, ಅದ್ಯಾಕೆ ಇವಾಗ ಬೆಳಿಲಿಕ್ಕೆ ಆಗ್ತಿಲ್ಲ, ಅದು ಎಲ್ಲಿ ಹೋಯ್ತು, ಯಾಕೆ ಈ ಕೆಮಿಕಲ್ಸ್ ಅಂತ ಒಂದು ಸಿಸ್ಟಮನ್ನು ಮಾಡಿಟ್ಟಿದ್ದಾರ ಕೇಳಿ. ಪ್ರತಿ ಊರಲ್ಲೂ ಆ ಥರದೊಂದು ಟೆಸ್ಟ್ ಮಾಡಿ ಮಣ್ಣು ಪರೀಕ್ಷೆ ಎಲ್ಲದಕ್ಕೂ ಫ್ರೀ ಕೊಟ್ಟಿದ್ದಾರಾ ಅಂತ ಕೇಳಿ. ಅಲ್ಲೊಂದು ಜಾಬ್ ಟ್ರೈನಿಂಗ್ ಕೊಟ್ಟಿದ್ದಾರ, ಪ್ರತಿಯೊಬ್ಬ ರೈತನಿಗೆ ಟ್ರೈನಿಂಗ್ ಕೊಟ್ಟಿದ್ದಾರ ಅಂತ ಕೇಳಿ. ಆ ಒಂದು ಹೈನುಗಾರಿಕೆಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತ ಕೇಳಿ. ಅವ್ರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಮನೆಗೆ 4 ಹಸು ಕೊಟ್ಬಿಟ್ರೆ ಸಾಕು, ರೈತ ಕ್ರಾಂತಿ. ಯಾರ ಮನೇಲಿ ಜಮೀನಿಲ್ವೋ 4 ಹಸು ಕೊಡ್ಲಿಕ್ಕೆ ಹೇಳಿ, ನಾಟಿ ಹಸುನೇ ಕೊಡ್ಲಿಕ್ಕೆ ಹೇಳಿ. ತುಪ್ಪ ನೋಡಿ ಮಾರ್ತಿರೋದು 400 ರೂಪಾಯಿ kg ಅಂತ ತುಪ್ಪ ಮಾರ್ತಿದ್ದಾನೆ. ಅದು ತುಪ್ಪ ಅಲ್ಲ, ನೆನ್ಪಿಟ್ಕೊಳ್ಳಿ, ವನಸ್ಪತಿಯನ್ನು ಮಾರ್ತಿದ್ದಾರೆ ಅದು. ಯಾಕಂದರೆ 1 ಲೀಟ್ರ್ ತುಪ್ಪ ಮಾಡಲಿಕ್ಕೆ ನಮಗೆ 1800ರಿಂದ 2000 ರೂಪಾಯಿ ಆಗುತ್ತೆ. 32 ಲೀಟ್ರ್ ಹಾಲು ಬೇಕು. ಇವನು ಎಲ್ಲಿಂದ ಕೊಡ್ತಾನೆ 400 ರೂಪಾಯಿ? ಅಲ್ಲೊಂದು ಮಿಲಾವಟ್ ಮಾಡಿ ಇದನ್ನು ಯಾರು ಪ್ರತಿಬಂಧಕವಿಲ್ವ ಲೈಕ್ ಜನಕ್ಕೆ ಈ ಥರದ್ದು. ಸೊ ಇದನ್ನು ಡಿಸೈಡ್ ಮಾಡಲಿಕ್ಕೆ ನಮಗೊಂದು ಓಟ್ ಬಂದಿದೆ ನೋಡಿ, ಪ್ರದೋಷ. ಸೊ ಇವರೆಲ್ಲರೂ ಇವತ್ತು ಶಿವಾಲಯದಲ್ಲೊಂದು ದೀಪ ಹಚ್ಚಿ ಪ್ರತಿಜ್ಞೆ ಮಾಡಲಿ, ರಾಜನನ್ನು ದಂಡನೆಗೆ ಒಳಪಡಿಸುವ ಕಾನೂನುಗಳು ಬರುತ್ತೆ. ನೀವು ನಂಬೋಲ್ಲ, ಲೋಕ್ಪಾಲ್ is approved. ರಾಜನನ್ನು ನಿಲ್ಲಿಸಬಹುದು ಇವತ್ತು. ಹೌದು, ಅಂತ ಒಂದು ಕಳ್ಳ ರಾಜರುಗಳು ಬಂದು ಕೂತ್ಕೊಬಿಟ್ಟಿದ್ದಾರೆ. ನಮ್ಮ ಬಗ್ಗೆ ಇಲ್ಲ. ಅವ್ರ ಆಸ್ತಿಗಳು ಕೇಳಿ ಡಿಕ್ಲೇರ್ ಮಾಡೋದು, ಒಬ್ಬ ರಾಮಚಂದ್ರ ಎದೆ ಒಡೆದೋಗುತ್ತೆ. ನಮ್ಮನ್ನು ಒಬ್ಬ ಟ್ರಾಫಿಕ್ ಪೊಲೀಸು ಟ್ರಾಫಿಕ್ ಜಂಪ್ ಆದರೆ 100 ರೂಪಾಯಿ ಕಿತ್ಕೋತಾನೆ, ಅವನು ನಿಲ್ಲಿಸಿ ಕೇಳ್ತಾನೆ. ಬ್ಯಾಂಕ್ ಅಕೌಂಟಲ್ಲಿ ನಮ್ಮದು 1000 ರೂಪಾಯಿ ಕಡಿಮೆ ಆದರೆ 1000 ರೂಪಾಯಿ ಕಿತ್ಕೋತಾರೆ ಅವರು. ಇವರ ಅಕೌಂಟ್ಗಳಲ್ಲಿರೋ ದುಡ್ಡು, ಆಸ್ತಿ, ಜಮೀನು ಇದನ್ನು ಕೇಳೋನು ಯಾರೂ ಇಲ್ವಾ? ನಾವು ಇವತ್ತು ಬಂದಿದ್ದೇವೆ. ನಮ್ಮ ಓಟು ಯಾರಿಗೆ? We should decide it. ಮಕ್ಕಳ, ಪ್ರದೋಷಕ್ಕೆಲ್ಲರೂ ಇವತ್ತು ದೀಪ ಹಚ್ಚಿ ನನ್ನ ಮಾತು ಕೇಳಿ. ಬೇರೆಯವ್ರ ಬಗ್ಗೆ ಹೇಳ್ತಾ ಅವನು ಸರಿಯಿಲ್ಲ, ಇವನ್ ಜಾತಿ ಕಿಚ್ಚೆತ್ತದ ಅಂಥವ್ರಿಗೆ ಓಟ್ ಹಾಕ್ಬೇಡಿ. ಸಾಧಾರಣ ವ್ಯಕ್ತಿ ಗೆಲ್ತಾನೆ, ಕೆಲಸ ಮಾಡ್ತಾನೆ, ನಮ್ಮ ಕಷ್ಟ ಸುಖವನ್ನು ಕೇಳ್ತಾನೆ, ಸಮಾಧಾನವಾಗಿ ಮಾತಾಡ್ತಾನೆ, ಬನ್ನಿ ಅಂತ ಹೇಳ್ತಾನೆ. ನಮ್ಮನ್ನ ಹೋಗಂತ ಬಿಸಾಕ್ತಾನಲ್ಲ, ತಾನು ಈಸಿ ಝೋನ್ ಹೋಗಬೇಕು ಅಂತನಲ್ವ, ಅವನನ್ನೆಲ್ಲ ಪಾನ್ ಹೊಡೆಯೋ ಥರ ನಮಗೊಂದು ಹೊಡೆಯೋ ಸಮಯ ಬಂದಿದೆ. So choose it a wise person. ನೆನ್ಪಿಟ್ಕೊಳ್ಳಿ, ರಾಮರಾಜ್ಯ ಬರಲಿಕ್ಕೆ ಸಮಯ ಬಂದಿದೆ. ನಾವು ರಾಮನನ್ನು ಆಯ್ಕೆ ಮಾಡೋ ಸಮಯ ಬಂದಿದೆ. ಅವನು ರಾಮನ ರಾವಣನ ಯೋಚನೆ ಮಾಡಿ. ಎಲ್ಲರೂ ಕೆಟ್ಟವರೇ, ನಾನು ಒಪ್ಕೋತೇನೆ, ನನ್ನಷ್ಟು ಕೆಟ್ಟವನಿಲ್ಲ, ನೀಚನಿಲ್ಲ. But make sure at least ಕೆಟ್ಟವರಲ್ಲಿ ಸ್ವಲ್ಪ ಕಡಿಮೆ ಕೆಟ್ಟತವನು ಒಬ್ಬ ವ್ಯಕ್ತಿ ಇದ್ದಾನೆ, ಅವನಿಗಾದರೂ ಓಟ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ. Is asking, somebody is asking, answerable to everybody. So ಆ ಥರದ ಕಾನೂನನ್ನು ತರಲಿಕ್ಕೆ ನಾವು ಆಯ್ಕೆ ಮಾಡಬೇಕು. ಆ ದೌರ್ಜನ್ಯವನ್ನು ತಡಿಲಿಕ್ಕೆ ಆಯ್ಕೆ ಮಾಡಬೇಕು. ಸಂಬಡಿ ಬ್ಲಫಿಂಗ್, ಆ ಬ್ಲಫ್ ಮಾಸ್ಟರ್ನ ದೂರ ಮಾಡಲಿಕ್ಕೆ ಅದ್ಭುತ. ಇರಲಿ, ಇವತ್ತು ಉತ್ತರ ಅಲ್ವಾ, ನೋಡೋಣ. ತುಂಬ ಮಾತಾಡಿಬಿಟ್ಟೆ, ಕ್ಷಮಿಸಿ. ಚೆನ್ನಾಗಿದೆ ಮಕ್ಕಳ. ಮೇಷರಾಶಿಗೆ ಸೂರ್ಯ ಉಚ್ಚಂಗತ, ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಸ್ವಂತ ವ್ಯವಹಾರ, ಸ್ವಂತ ವ್ಯಾಪಾರ ಅದ್ಭುತ. ನೀವು ಬ್ರೇಕ್ ಇವನ್ ತಂದ್ಕೋತೀರ. ವೃಷಭ ರಾಶಿಗೆ ಸುಡು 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 ಬಿಸಿಲು, ರಾಜದಂಡನೆಗೆ ಒಳಗಾಗೋ ಚಾನ್ಸಸ್ ಇರುತ್ತೆ. ತಂದೆ ಆರೋಗ್ಯದಲ್ಲಿ ಒಂಚೂರು ತಲ್ಲಣೆ, ತಂದೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥ ಒಂದು ಪ್ರಭಾವ, ಜಾಗರೂಕತೆ. ಸ್ವಲ್ಪ ದುರ್ಗಾ ದೇವಸ್ಥಾನದಲ್ಲಿ ಒಂದು ಸಣ್ಣ ಅರ್ಚನೆ. ಮಿಥುನ ರಾಶಿ ಚೆನ್ನಾಗಿದೆ. ಸೂರ್ಯ ನಕ್ಷತ್ರ, ಸೂರ್ಯ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ವಿಶೇಷ, ಚೆನ್ನಾಗಿದೆ ಮಕ್ಕಳು. ಬಟ್ ತಂದೆ ಆರೋಗ್ಯ ನೋಡ್ಕೊಳ್ಳಿ. ಒಡ ಹುಟ್ಟಿದವರ ವಿಚಾರದಲ್ಲಿ, ಪಾಲುದಾರಿಕೆಯ ವಿಚಾರದಲ್ಲಿ ಸಣ್ಣ ವೈವಿಧ್ಯತೆ. ಕರ್ಕಾಟಕ ರಾಶಿ ವಿಪರೀತ ಕೋಪ, ನಂದೇ, ಸೂರ್ಯ ಬೇರೆ ನಿಮಗೆ 10ನೇ ಮನೆಯಲ್ಲಿದ್ದಾನೆ, ನನ್ನದೇ ಅಧಿಕಾರ, ನಾನು ಮಾಡಿದ್ದೇ ಸರಿ. ಹೀಗೆ ಕೆಲವು ದೊರೆಗಳಿದ್ದಾರಲ್ವ, ಅವರವ್ರ ಪ್ರತಿಮೆಗಳು ನೋಡಿ ಕೆಲವರು ಮಾಡಿಸ್ಕೊಳ್ಳೋದು, ಪ್ರತಿಮೆಗಳಿಗೂ ಗಲಾಟೆ ಕೆಲವು ರಾಜ್ಯಗಳಲ್ಲಿ. ಆ ಥರದ್ದು ಒಂದು ಪ್ರಭಾವ ನೀವು ಮಾಡ್ಕೊಳ್ತೀರಿ. ನನ್ನದೇ ಜೀವ ಹೋದ ಮೇಲೆ ಅದು ಬೆಂಕಿ ಇಟ್ರ, ಹುಳ ತಿಂದು ಸಾಯ್ತಾ, ಮಣ್ಣಿಗೆ ಬಿದ್ದು ಸಾಯ್ತಾ, ಹದ್ದುಗಳು ಕುಕ್ಕಿ ತಿಂತುವ, ಕಾಗೆಗಳು ಕುಕ್ಕಿ ತಿಂತುವ, ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ಸತ್ರ, ಪ್ಲೇನಾಗಿ ಕ್ರ್ಯಾಶ್ ಆಗಿ ಸತ್ರ, ಬೆಂಕಿಲಿ ಬಿದ್ದು ಬ್ಲಾಸ್ಟ್ ಆಗಿ ಸತ್ರ, ಏನಾದರೂ ಗೊತ್ತಾಗುತ್ತಾ ನಮಗೆ ಮಕ್ಕಳ? ಸೊ ನಂದು ಅನ್ನೋದು ಅದನ್ನು ಜಾಸ್ತಿ ದುಡುಕ್ಬೇಡಿ. ಸಿಂಹರಾಶಿ ಚೆನ್ನಾಗಿದೆ, ಮಹಾಬಲ. ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದಂಥ ಪ್ರಗತಿ ಕಾಣತಕ್ಕಂಥ ದಿನ. ಸ್ವಲ್ಪ ತಂದೆ ಹಿರಿಯರ ಶಾಪಕ್ಕೊಳಗಾಗ್ಬಿಡ್ತೀರಿ. ಸೂರ್ಯ ಕೇತು ನಕ್ಷತ್ರದಲ್ಲಿದ್ದಾನೆ. ಯಾವುದೋ ಒಂದು ಧರ್ಮದ್ರೋಹ, ಪಿತೃದ್ರೋಹದ ಕಾರ್ಯಕ್ಕೆ ಕೈ ಇಟ್ಟು ಬಿಡುತ್ತೆ. ನೀಚತ್ವ, ತಂದೆ ಹತ್ರನೇ ಆಸ್ತಿಗೆ ದೋಚೋದು, ಸೈನ್ ಹಾಕ್ಸ್ಕೊಳ್ಳೋದು, ಕೆಲವು ಪ್ರವೃತ್ತಿಗಳು ಜಾಸ್ತಿ ಆಗ್ಬಿಟ್ಟಿದೆ ಈಗ. ಆ ಥರದೊಂದು ಭಾವ ಆಗುತ್ತೆ, ಜಾಗರೂಕತೆ. ಕನ್ಯಾ ರಾಶಿ ಚೆನ್ನಾಗಿದೆ ಮಕ್ಕಳ, ತೊಂದರೆ ಏನಿಲ್ಲ. ಬಟ್ ಏನೋ ವೈರಾಗ್ಯ, ಏನೋ ಭಯ, ಏನೋ ಸಂಕಟ, ಮಾಡುತ್ತಿರುವ ಕೆಲಸ ಕಾರ್ಯಗಳಲ್ಲಿ ಒಂಚೂರು ಗಮನವಿಲ್ಲದಂಥ ಒಂದು ಪ್ರಭಾವ, ವಿಘ್ನಗಳು ಇವತ್ತು. ಸೂರ್ಯ ಕೇತು ಸಾರದಲ್ಲಿರೋದ್ರಿಂದ ಏನೋ ಒಂದು ವಿಷಪ್ರಯೋಗ ಮನಸ್ಸಿಗೋ ದೇಹಕ್ಕೋ ಕೆಲಸಕ್ಕೋ ಆಗತಕ್ಕಂಥದ್ದಾಗುತ್ತೆ. ಶಿವನಿಗೆ ಶಿವಕ್ಷೇತ್ರದಲ್ಲಿ ಒಂದು ಕಂಚಿನ ತಟ್ಟೆ, ಕಂಚಿನ ಲೋಟ, ಕಂಚಿನ ಉದ್ಧರಣೆ ಈ ಥರದ್ದೊಂದು ದಾನ ಮಾಡಿ ಶಾಂತಿ. ತುಲಾರಾಶಿ ಪರವಾಗಿಲ್ಲ.
ಬಟ್ ವಿಪರೀತ ಅಧಿಕಾರದ ವ್ಯಾಮೋಹ ದಾಹಕ್ಕೊಳಗಾಗ್ತೀವಿ. ನನ್ನ ಮಾತೆ, ನನ್ನ ಕುಟುಂಬ, ನನ್ನ ವ್ಯವಹಾರ, ನಾನೇ ಕರೆಕ್ಟು, ನನ್ನ ಕೆಲಸನೇ ಕರೆಕ್ಟು. ನಮಗಿಂತಲೂ ಒಬ್ಬ ಬುದ್ಧಿವಂತ ಜೀನಿಯಸ್ ನಮಗೆ ಮೊದಲು ಈ ಜಾಗ ಮಾಡಿಟ್ಟಿದ್ದಾನೆ. ಅವನು ಹಾಕಿದ ಸಿದ್ಧಾಂತ ನೋಡಿನೇ ನಾವು ಕಲ್ತ್ಕೊಂಡು ನಮ್ಮದೊಂದು ಸಿದ್ಧಾಂತ ಕರೆಕ್ಟು ಅನ್ಲಿಕ್ಕೆ ಹೋಗ್ತಿದ್ದೇವೆ. ಜಾಗರೂಕತೆ. ವೃಶ್ಚಿಕ ರಾಶಿ, ದೈವ ದರ್ಶನ, ಗುರುದರ್ಶನ, ಅಧಿಕಾರ ಯೋಗ, ಗುರುಗಳ ಒಂದು ಆಶೀರ್ವಾದದಿಂದ ಬಹುದೊಡ್ಡ ವಿಜಯ ಪ್ರಾಪ್ತಿಯ ಕಡೆ ಹೆಜ್ಜೆ ಹಾಕಿಸ್ತಕ್ಕಂಥದ್ದಾಗುತ್ತೆ. ಚೆನ್ನಾಗಿದೆ, ತೊಂದರೆಗಳೇನೂ ಇಲ್ಲ. ಧನುಸು ರಾಶಿ, ಸೂರ್ಯ ಸ್ವಲ್ಪ ಕೇತು ಸಾರದಲ್ಲಿದ್ದಾನೆ, ಜಾಗರೂಕತೆ ಮಕ್ಕಳ. ಅಷ್ಟು ಬಿಟ್ಟರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ತೊಳಲಾಡ್ತೀರ. ಕೆಲಸ ಇದೆ, ಗೌರವ ಇಲ್ಲ ಅಂತನೋ, ಗೌರವ ಇದೆ ಪೊಸಿಷನ್ ಇಲ್ಲ ಅಂತನೋ, ಪೊಸಿಷನ್ ಇದೆ ಇನ್ಕಮ್ ಇಲ್ಲ ಅಂತನೋ ಒಂದು ತೊಳಲಾಟದ ಒಂದು ದಿನ. ವಿನಾಯಕರ ಪೂಜೆ ಸಂಕಲ್ಪ ಮಾಡಿಕೊಳ್ಳಿ. ಮಕರ ರಾಶಿ, ಸೂರ್ಯ ಕೆಟ್ಟಷ್ಟು ಬಲ ಜಾಸ್ತಿ ನಿಮಗೆ. ಚಂದ್ರ ಸೂರ್ಯನ ಸಾರದಲ್ಲಿದ್ದು ಸೂರ್ಯ ಕೇತು ಸಾರದಲ್ಲಿದ್ದಾನೆ. ಒಂದು ರೀತಿ ಸಿಡಿಮಿಡಿ ಸಿಡಿಮಿಡಿ ಸಿಡಿಮಿಡಿ, ತಾಯಿ ತಂದೆ, ಆರೋಗ್ಯ, ಕುಟುಂಬ, ಉದ್ಯೋಗ, ಸ್ವಂತ ವ್ಯವಹಾರ, ಸ್ವಂತ ವ್ಯಾಪಾರ, ಒಂದು ರೀತಿ ತಲ್ಲಣ. ಒಂದಿಷ್ಟು ಬೆಲ್ಲವನ್ನು ನೀರಿನಲ್ಲಿ ಹಾಕಿ, ಒಂದು ಅರ್ಧ kg ಬೆಲ್ಲವನ್ನು ಅರ್ಧ ಲೀಟ್ರ್ ನೀರಿನಲ್ಲಿ ಹಾಕಿ ಕಲಿಸ್ಬಿಟ್ಟು ಆ ಪಾಕದ ಥರ ಮಾಡಿ ತೊಗೊಂಡೋಗಿ ಅರಳಿಕಟ್ಟೆ ಹತ್ರ ಸ್ವಲ್ಪ ಸ್ವಲ್ಪ ಪ್ರಸಾದದ ಥರ ಹಾಕಿ ಆ ಇರುವೆಗಳಿಗೆ ತುಂಬ ಒಳ್ಳೆಯದಾಗುತ್ತೆ, ಆ ವಿಘ್ನಗಳು ದೂರ ಆಗುತ್ತೆ. ಕುಂಭ ಚೆನ್ನಾಗಿದೆ. ಸೂರ್ಯನ ಸಾರದಲ್ಲಿರೋದನ್ನ ಯಾರ ಮೇಲೂ ಜಗಳಕ್ಕೆ, ವಿಪರೀತ ವಾದ ವಿವಾದ, ಕಿರಿಕಿರಿ ಇದಕ್ಕೆಲ್ಲ ಹೋಗ್ಬಿಡ್ತೀರಿ. ಅದೆಲ್ಲ ಬೇಡ, ನಾನಾಯಿತು ನನ್ನ ಕೆಲಸ ಆಯಿತು ಅನ್ನತಕ್ಕಂಥದ್ದು ನೋಡ್ತಕ್ಕಂಥದ್ದು ಮುಂದಕ್ಕೆ ಹೆಜ್ಜೆ ಹಾಕಿ ಒಳ್ಳೇದಾಗ್ತಕ್ಕಂಥದ್ದು. ಇನ್ನು ಮೀನರಾಶಿ, ಸ್ವಲ್ಪ ಉಷ್ಣ ಬಾಧೆಯಿಂದ ಬಳಲ್ತಕ್ಕಂಥದ್ದು, ಏನೋ ಒಂದು ತಂದೆ ವಿಚಾರದಲ್ಲಿ ಕಣ್ಣೀರಾಗ್ತೀರಿ, ಗೌರ್ಮೆಂಟ್ ವಿಚಾರದಲ್ಲಿ ಕಣ್ಣೀರಾಗ್ತೀರಿ, ಆ ಒಂದು ರೀತಿ ಯಾವುದೋ ದುಡ್ಡಿನ ವಿಚಾರ, ಕುಟುಂಬದ ವಿಚಾರದಲ್ಲಿ ಏನೋ ಒಂದು ಸಂಕಟಕ್ಕೆ ಒಳಗಾಗ್ತೀರ, ವಿಘ್ನ, ಒಂದು ರೀತಿ ತಟಸ್ಥ. ಕಂಪಲ್ಸರಿ ಗುರುಗಳ ಕ್ಷೇತ್ರ ರಾಘವೇಂದ್ರ ಕ್ಷೇತ್ರಕ್ಕೆ ಹೋಗಿ ಒಂದು ಸಣ್ಣ ಸಂಕಲ್ಪ ಪೂಜೆ ಮಾಡಿಸ್ಕೊಂಡು ಬನ್ನಿ, ಒಳ್ಳೆಯದಾಗ್ತಕ್ಕಂಥದ್ದು. ನಮಸ್ತೆ ಶಂಕರ.